ಡೀಸೆಲ್ಲು ಅದೇ ಥರ ನಾಲ್ಕು ಸಾವಿರದ ಐನೂರು ಕೋಟಿ ಮ್ಯಾಗೆ ಸರ್ಕಾರ ಬೊಕ್ಕಸಕ್ಕೆ ತೊಂದರೆ ಆಗಿರ್ಬೋದು. ಅದನ್ನು ಸಂಸಬೇಕು ಅಂತ ನಾನು ರಾಜ್ಯ ಸರ್ಕಾರನ ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಎರಡು ಗಂಟೆ ಕಾಲ ಚರ್ಚೆ ಮಾಡಿದ್ರು. ಅದೇ ಥರ ಸಾಹೇಬ್ರಂತೂ ಮೂರನೇ ಸುತ್ತು ಮಾತುಕತೆಗೆ ನಮ್ಮನ್ನು ಒಳ್ಳೆ ಈ ಪರಿಸ್ಥಿತಿ ಮಾಡಿದ್ರು. ಇದು ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಇವರು ಮಾಡೋ ಕೊಡುಗೆ ಭಾಳ ದೊಡ್ಡದಿದೆ. ಎಂಟನೇದು ಓದ್ರದ ಲೈಸೆನ್ಸ್ ಅಂತ ಹೇಳಿದ್ರು, ಅದು ನೆಸೆಸಿಟಿ ಇಲ್ಲ ಅಂತೇಳಿ ಸಾ ಇವರೇ ಹತ್ರ ಇದ್ದು ಕೇಂದ್ರ ಸರ್ಕಾರದ ಹತ್ರ ಹೋರಾಡಿ ಏಯ್ತ್ ಸ್ಟ್ಯಾಂಡರ್ಡ್ ಓದಬೇಕಾದ್ರೆ ನೆಸೆಸಿಟಿ ಇಲ್ಲ, ಅವ್ರಿಗೆ ಲೈಸೆನ್ಸ್ ಕೊಡು ಅಂತ ಹೇಳ್ಬಿಟ್ಟು ಮಾಡಿದ್ರು. ಒಂದು ಲಕ್ಷ ಐವತ್ತು ಸಾವಿರ ನ್ಯಾಷನಲ್ ಪರ್ಮಿಟ್ ಇತ್ತು, ಅದನ್ನು ಭಾಳ ಹೋರಾಟ ಮಾಡಿ ನಮ್ಮ ಜೊತೆಗೆ ಕೈ ಜೋಡಿಸಿ ಬರೀ ಹದಿನೈದು ಸಾವಿರ ಕಟ್ಟಿದ್ರೆ ಕನ್ಯಾಕುಮಾರದ ಕಾಶ್ಮೀರ ತನಕ ಹೋಗೋಣ ಅಂಬೋ ಸಬ್ಜೆಕ್ಟ್ ಮಾಡಿದ್ರು. ಪಾಪ ಚಿಕ್ಕ ಲಾರಿ ಮಾಲೀಕರಿಗೆ, ಮೀಡಿಯಂ ವೆಹಿಕಲ್ನವ್ರಿಗೆ ಲೈಫ್ ಟ್ಯಾಕ್ಸ್ ಹಾಕ್ಬಿಟ್ಟಿದ್ರು, ಅದನ್ನು ರೆಗ್ಯುಲರ್ ಟ್ಯಾಕ್ಸ್ ಮಾಡಿದ್ರು. ಆ ಕೊಡುಗೆಲ್ಲ ನಾವು ಜೀವಮಾನದಲ್ಲಿ ಲಾರಿ ಮಾಲೀಕರು ನಾವು ಮರೆಯೋಕ್ಕಾಗಲ್ಲ. ಸ್ಪೀಡ್ ಗವರ್ನರ್ ಪ ಸಬ್ಜೆಕ್ಟ್ ಆಲ್ ಓವರ್ ಇಂಡಿಯಾದಲ್ಲಿ ಇದೆ, ಇದ್ರೂ ಅದನ್ನು ಸ್ಟಡಿ ಮಾಡಿ ನಾವು ಬೇಡ ಬೇಕಂತೇಳಿ ತಕ್ಷಣ ಅದನ್ನು ಅಳವಡಿಸಿದ್ರು. ಕೆಲವು ರಾಜ್ಯದಲ್ಲಿ ರಿಫ್ಲೆಕ್ಟರ್ ಆಗಲಿ, ಈ ಪ್ಯಾನಿಕ್ ಬಟನು ಹಲವಾರು ರಾಜ್ಯದಲ್ಲಿ ಎರಡು ಮೂರು ಜನ ಇದ್ದಾರೆ. ಇಲ್ಲಿ ಹದಿಮೂರು ಜನನ ನಾವು ರಿಕ್ವೆಸ್ಟ್ ಮಾಡಿದ ತಕ್ಷಣ ಹದಿಮೂರು ಜನನ್ನ ಮಾಡ್ಬೋದು ಪ್ಯಾನಿಕ್ ಬಟನ್ ಹಂಗಂಬ ಸಬ್ಜೆಕ್ಟ್ ಹೇಳಿದ್ರು. ಅದ್ರ ಮೇಲೆ ಕೂಡ ನಾವು ಪ್ಯಾಸೆಂಜರ್ ವೆಹಿಕಲ್ಗೆ ಧನ್ಯವಾದ ಅರ್ಪಿಸ್ತೀವಿ. ಇದ್ರ ಜೊತೆಗೆ ಸಾಹೇಬರು ದಯವಿಟ್ಟು ಈ ನಾಗಾಲ್ಯಾಂಡ್ ಗಾಡಿಗಳು, ಬಸ್ಸುಗಳು ಅವಕ್ಕೆಲ್ಲ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ನಿರ್ರಾಜ್ಯದಲ್ಲಿ ಟ್ಯಾಕ್ಸ್ ಇದೆ, ಇಲ್ಲಿ ಎರಡು ಲಕ್ಷ ಇದೆ. ಅದನ್ನು ಒಂದು ಫಿಫ್ಟಿ ಪರ್ಸೆಂಟ್ ಮಾಡಿಬಿಟ್ರೆ ಅವರು ಕೂಡ ಭಾಳ ದೊಡ್ಡ ಅನುಕೂಲ ಆಗುತ್ತಂತ ಮನವಿ ಮಾಡ್ತಾ ಇದ್ದೀನಿ.
ಸರ್, ಡಿ ಎಲ್ ರಿನ್ಯೂವಲ್ಗೆ, ರಿಫ್ರೆಶ್ಮೆಂಟ್ಗೆ ಧಾರವಾಡ ಹೋಗೋದು, ಗುಲ್ಬರ್ಗ ಹೋಗೋದು ಅದು ಇತ್ಯರ್ಥ ಆಗಿದೆ.
ಅದಕ್ಕೆ ಮುಂದೆ ಒಂದು ಡಿ ಎಲ್ ರಿನ್ಯೂವಲ್ ಮಾಡಬೇಕಂದ್ರೆ ನಾನ್ನೂರು ಕಿಲೋಮೀಟ್ರ್ ಐನೂರು ಕಿಲೋಮೀಟ್ರ್ ಹೋಗ್ಬೇಕಾಯ್ತು. ಸಾರಿಗೆ ಆಯುಕ್ತರ ಜೊತೆಗೆ ಸಾಹೇಬರು ಡಿಸ್ಕಸ್ ಮಾಡಿ ಈಗ ನೂರು ಕಿಲೋಮೀಟ್ರ್ ಮ್ಯಾಗ ಎಲ್ಲೆಲ್ಲಿ ಆರ್ ಟಿ ಒ ಆಫೀಸ್ ಇದೆ, ಎಲ್ಲೆಲ್ಲಿ ಕೇಂದ್ರ ಇದೆ ಅಲ್ಲೇ ಮಾಡ್ಬೋದು ಅಂತ ಆರ್ಡರ್ ಮಾಡಿದ್ದಾರೆ. ಅದರಿಂದ ಇದು ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತೀನಿ.